Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ನಿನ್ನೆ ನಾನು ವಾಚ್ ಅವರ್ಸ್ ಯಾವ ರೀತಿ ಕಂಪ್ಲೀಟ್ ಮಾಡ್ಕೋಬೇಕು, ಆಮೇಲೆ ವಿಡಿಯೋ ಕ್ಲಾರಿಟಿ ಬರಬೇಕಂದ್ರೆ ಏನು ಮಾಡಬೇಕು ಅಂತ ವಿಡಿಯೋ ಮಾಡಿದ್ದೆ. ಅದು ಡಿಲೀಟ್ ಆಗೈತಿ. ಸೊ ಯಾಕೆ ಏನು ಅಂತ ನಾನು ಮುಂದಿನ ವಿಡಿಯೋದಾಗ ತಿಳಿಸ್ತೀನಿ. ಇವತ್ತು ಆ್ಯಕ್ಚುಲಿ ನಾನು ವ್ಲಾಗ್ ಮಾಡಿದ್ದೆ, ಬಟ್ ಯಾಕೋ ಮನಸ್ಸಾಗಲಿಲ್ಲ. ಹಂಗಾಗಿ ನಾನು ಎಡಿಟ್ ಮಾಡಿ ಬರೀ ರೆಸಿಪಿ ಶೇರ್ ಮಾಡತ್ತೀನಿ. ಇದು Unique recipe ನನಗೆ. ಸೊ ನೀವು ಟ್ರೈ ಮಾಡಿರಿ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗ್ತೈತಿ. ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ಮುಂದಿನ ವಿಡಿಯೋದಾಗ ಏನಾಯ್ತು ಅಂತ ನಾನು ಖಂಡಿತ ತಿಳಿಸ್ತೀನಿ. ಯೂಟ್ಯೂಬರ್ಸ್ಗೂ ಅದು ಹೆಲ್ಪ್ ಆಗ್ಬೋದು. ಸೊ ದಯವಿಟ್ಟು ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ. ಹೊಸಬ್ರು ನೋಡಾತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಓಕೆ, ಬರ್ರಿ, ಈ ಒಂದು Majjige idli ಯಾವ ರೀತಿ ಮಾಡೋದು, ಹೆಲ್ದಿಯಾದ ರೆಸಿಪಿ ಅಂತ ತೋರಿಸ್ಕೊಡ್ತೀನಿ. ಲಂಚ್ ಬಾಕ್ಸ್ಗೂ ಬರ್ತೈತಿ, ಆಮೇಲೆ ಬ್ರೇಕ್ಫಾಸ್ಟ್ಗೂ ಬರ್ತೈತಿ. ಮೊದಲಿಗೆ ನಾನು ಇಲ್ಲಿ ಒಂದು ಕಡಾಯಿ ಇಟ್ಟಿನಿ, ಅದಕ್ಕೆ 2 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕೀನಿ. ಸೊ ಅದು ಬಿಸಿ ಆದಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕೊಳತ್ತೀನಿ. ಯಾವುದೇ ಅಡುಗೆ ಆಗಲಿ ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆನ ಅದು ರುಚಿ ಆಗೋದು ಅಡುಗೆ. ಆಮೇಲೆ ಒಂದು ರಿಕ್ವೆಸ್ಟ್ ನಂದು, ಒಂದು ಲೈಕ್ ಮಾಡಿರಿ. ಲೈಕ್ ಮಾಡೋದ್ರಿಂದ ಏನೇನೂ ಕಳ್ಕೊಳ್ಳೋದಿಲ್ಲ. ನಾವು ಡಿಮೋಟಿವೇಟ್ ಆಗಿರ್ತೀವಿ ಕೆಲವೊಂದು ಸಲ. ಸೊ ಅದು ಒಂದು ಮೋಟಿವೇಟ್ ಸಿಕ್ಕಂಗೆ ಆಗ್ತೈತಿ. ಜಾಸ್ತಿ ಲೈಕ್ಸ್ ಬಂದ್ರೆ ನಮಗೂ ಒಂದೇನೋ ಇನ್ನೂ ಒಳ್ಳೆ ಕಂಟೆಂಟ್ ಕೊಡಬೇಕಲ್ಲಪ್ಪ ಅನ್ನೋ ಒಂದು ಜವಾಬ್ದಾರಿ ಹೆಚ್ಚಾಗ್ತೈತಿ. ಸೊ ಹಂಗಾಗಿ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹೊಸಬ್ರಿಗೆ ತಲುಪಕ್ಕೆ ಅದೊಂದು ಅವಕಾಶ ನಮಗಷ್ಟ. ಅದರಿಂದ ಏನೋ ನಾವು ದುಡ್ಡು ಗಳಿಸ್ತೀವಿ ಅಂತ ಏನೂ ಇಲ್ಲ. ಇಲ್ಲಿ ನಾನು ಜೀರಿಗೆ ಸಾಸಿವೆ ಚಟಪಟ ಅಂದಮೇಲೆ ಕಡಲೆಬೇಳೆ ಉದ್ದಿನಬೇಳೆ ಹಾಕೀನಿ. ಅದು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ನೋಡಿರಿ, ನಾನು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಕರಿಬೇವು, ಇದು ಏನಂತ ಹೇಳಿದ್ರೆ ಸಣ್ಣದಾಗಿ ಒಂದು 5ರಿಂದ 6 ಗೋಡಂಬಿ ಕಟ್ ಮಾಡಿದ್ದೆ ಅದು, ಆಮೇಲೆ ಒಂದು ಅರ್ಧದಷ್ಟು ಕ್ಯಾರೆಟ್ ಇಷ್ಟು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಫ್ರೈ ಮಾಡತ್ತೀನಿ. ಮಕ್ಕಳಿಗೆ ಡೈರೆಕ್ಟಾಗಿ ನಾವೇನಾದರೂ ಹಸಿ ತರಕಾರಿ ಸೊಪ್ಪು ಕೊಟ್ರೆ ತಿನ್ನೋದಿಲ್ಲ. ಈ ರೀತಿ ನಾವು ಇಂಡೈರೆಕ್ಟಾಗಿ ಕೊಟ್ರನ ಇಷ್ಟಪಟ್ಟು ಕಲರ್ಫುಲ್ಲಾಗಿರ್ತೈತಲ್ಲ ತಿಂದು ಬಿಡ್ತಾರೆ. ಸೊ ಹಂಗಾಗಿ ಹೆಚ್ಚಿಗೆ ಬೇಕಾದ್ರೆ ಕ್ಯಾರೆಟ್ ಹಾಕ್ಕೊಡ್ರಿ, ಕಣ್ಣಿಗೂ ಭಾಳ ಒಳ್ಳೆಯದು. ಸೊ ಇದೂ ಒಂದು ಸ್ವಲ್ಪ ಸಾಫ್ಟ್ ಆಗುತ್ತಾ ನಾನು ಫ್ರೈ ಮಾಡತ್ತೀನಿ ನೋಡಿರಿ. ಈಗ ಇನ್ನೊಂದು ಹೇಳ್ಬೇಕಂದ್ರೆ ಈ ರೆಸಿಪಿ ಒಂದು ದೊಡ್ಡ ಹೋಟೆಲ್ ಮಾಲೀಕರು ತೋರಿಸಿದ್ದ ರೆಸಿಪಿ ಇದು. ನಾನು ಯೂಟ್ಯೂಬ್ ಚಾನಲಲ್ಲೇ ನೋಡಿದ್ದು. ಸೊ ಹಾಗಾಗಿ ನಿಮಗೂ ಶೇರ್ ಮಾಡತ್ತೀನಿ. ಅಷ್ಟು ಪರ್ಫೆಕ್ಟಾಗಿ ತೋರಿಸಿದ್ರು ಅವರು, ನಾನು ಅದೇ ರೀತಿ ಮಾಡಿ ನಿಮ್ಗೆ ತೋರ್ಸಾತ್ತೀನಿ. ಟೇಸ್ಟು ಹಂಗೆ ಬಂದಿತ್ತು ನಿಜವಾಗ್ಲೂ. ಸೊ ಹಂಗಾಗಿ ಸ್ಕಿಪ್ ಮಾಡ್ಲಾರಂಗೆ ನೋಡಿರಿ, ಒಂದು ಒಳ್ಳೆ ರೆಸಿಪಿ. ಈಗ ನಾನು ಒಂದು 2 ಸಣ್ಣ ಬೌಲಷ್ಟು ರವೆ ಹಾಕೊಳತ್ತೀನಿ. ಇದು ಚಿರೋಟಿ ರವೆ, ಬಾಂಬೆ ರವೆ ಅಂತೀವಲ್ಲ ಆ ರವೆ. ನೀವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತಿರ್ತೀರಲ್ಲ, ಸೀರಾ ಉಪ್ಪಿಟ್ಟು, ಸೊ ಅದೇ ರವಾನೇ ಈಗ ಒಂದೆರಡು ಸಣ್ಣ ಬೌಲಷ್ಟು ರವಾನು ಹಾಕಿ ಅದನ್ನು ಇಲ್ಲಿ ಹುರಿಯಾತ್ತೀನಿ. ನಾವೇನು ಮುಂಚೆ ಹಾಕಿದ್ವಲ್ಲ ಕಡಲೆಬೇಳೆ ಉದ್ದಿನಬೇಳೆ ಗೋಡಂಬಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸೊ ಇದೆಲ್ಲದ್ರ ಜೊತೆಗೆ ಈ ಒಂದು ರವಾನೂ ಹುರಿಯಾಕತ್ತೀನಿ. ಇದಕ್ಕೆ ನಾವು ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಏನೂ ಹಾಕಕ್ಕೆ ಹೋಗಬೇಡ್ರಿ. ಸೊ ಯಾಕಂದ್ರೆ ಅದು ಕೆಟ್ಟು ಬಿಡ್ತೈತಿ. ಇಷ್ಟು ಸಿಂಪಲಾಗೇ ಇರಲಿ. ಇದು ಚಂದಾಗ ಫ್ರೈ ಮಾಡ್ಕೊಂಡ ನಂತರ ಇಲ್ಲಿ ನಾನು 1 ಲೀಟ್ರಷ್ಟು ಮಜ್ಜಿಗೆ ಎವ್ರಿ ಡೇ ಮಾಡಿಡ್ತೀನಿ, ನಮ್ಗೆ ಊಟಕ್ಕೂ ಕುಡಿಯೋಕೆ ಬರ್ತೈತೆ ಅಂತೇಳಿ. ಸೊ ಅದ ಮಜ್ಜಿಗೆನ ಈಗ ನಾನು ಈ ಒಂದು ರವಕ್ಕೆ ಹಾಕೊಳತ್ತೀನಿ. ಸುಮಾರು ಈಗ ಇದು ಎಷ್ಟು ರವೆ ಹೀರ್ಕೊಳ್ತೈತೆ ಅಂದ್ರೆ ನಿಜವಾಗ್ಲೂ ಸ್ಟಾರ್ಟಿಂಗ್ ನೀವೆಲ್ಲನೂ ಹಾಕಕ್ಕೆ ಹೋಗ್ಬೇಡ್ರಿ, ನೋಡ್ಕೊಂಡು ನೋಡಿಕೊಂಡು ಹಾಕೊಳ್ಬೇಕಾಗ್ತೈತಿ, ಇಲ್ಲಾಂದ್ರೆ ಬ್ಯಾಟರ್ ಕೆಟ್ಬಿಡ್ತೈತಿ, ಇಡ್ಲಿ ಸರಿಯಾಗಿ ಬರಲ್ಲ. ನೋಡ್ಕೊಂಡು ಹಾಕೊಳ್ರಿ. ಇಲ್ಲಿ ನಾನು ಒಂದು ಸ್ವಲ್ಪ ಮಜ್ಜಿಗೆ ಹಾಕಿ ಇದನ್ನು ಮತ್ತೆ ರವೆ ಮಿಕ್ಸ್ ಮಾಡತ್ತೀನಿ. ಸೊ ಈ ಅಳತೆನಾಗ ಈಗ ನಾನು ಮಜ್ಜಿಗೆ ಹಾಕಿ ರವೆ ಕಲಸಿ ಇಟ್ಟೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ಅಡುಗೆ ಸೋಡಾ, ಯಾಕಂದ್ರೆ ನಾವು ಇನ್ಸ್ಟೆಂಟಾಗಿ ಮಾಡೋದ್ರಿಂದ ಅಡುಗೆ ಸೋಡಾ ಬಳಸಲೇಬೇಕಾಗ್ತೈತಿ. ಸೊ ಇವೆರಡು ಚೆಂದಾಗ ಮಿಕ್ಸ್ ಮಾಡತ್ತೀನಿ. ಕೆಲವೊಬ್ಬರು ಶುಗರ್ ಹಾಕ್ತಾರೆ, ನಾನು ಅದು ಸ್ಕಿಪ್ ಮಾಡ್ತೀನಿ. ಸ್ವಲ್ಪ ಸ್ವೀಟ್ ಟೇಸ್ಟ್ ಬಂದ್ರೂ ಇಷ್ಟಪಡಲ್ಲ ಹಸ್ಬೆಂಡ್, ಹಂಗಾಗಿ ನಾನು ಈಗ ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 20 ನಿಮಿಷ ಇಟ್ಟಿದ್ದೆ. ನಿಮ್ಗೆ ಟೈಮ್ ಇಲ್ಲಾಂದರೆ ಇನ್ಸ್ಟೆಂಟಾಗಿ ಮಾಡಿಕೊಡ್ರಿ. ನನಗೆ ಟೈಮ್ ಇತ್ತು, 1 ಅವರ್ ಇತ್ತು, ಹಂಗಾಗಿ ನಾನು ಒಂದು 20 ನಿಮಿಷ ಇದನ್ನು ನೆನೆ ಇಟ್ಟಿದ್ದೆ. ನೆನೆ ಇಟ್ಟು ಆಮೇಲೆ ಮತ್ತೆ ನಾನು ಲಿಡ್ ಓಪನ್ ಮಾಡಿ ನೋಡ್ಬೋದು, ಮತ್ತೆ ಮಜ್ಜಿಗೆ ಹಾಕಿ ಇದು ಬ್ಯಾಟರ್ ಕಲಿಸ್ಕೊಳತ್ತೀನಿ. ನಮ್ಗೆ ಇಡ್ಲಿ ಒಂದು ಹಿಟ್ಟು ಯಾವ ರೀತಿ ಇರ್ತೈತಲ್ಲ ಆ ಅಳತೆಗೆ ಮತ್ತೆ ಮಜ್ಜಿಗೆ ಹಾಕಿ ನಾನು ಮಿಕ್ಸ್ ಮಾಡತ್ತೀನಿ. ಮೇನ್ ಇದಕ್ಕೆ ಬೇಕಾಗಿರೋದು ಮಜ್ಜಿಗೆ. ನೀವು ಅನ್ಬೋದು ಇದಕ್ಕೆ ರವೆ ಇಡ್ಲಿ ಅಂತಾರಲ್ಲ ಅಂಥೇಳಿ. ಹೌದು, ರವೆ ಇಡ್ಲಿ ಅಂತಾರ, ಆದ್ರೆ ನಾವು ಮಜ್ಜಿಗೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಹಾಕಿದ್ಕೆ Majjige idli ಅಂತ ನಾನು ನಾಮಕರಣ ಮಾಡೀನಿ ಇದಕ್ಕೆ. ಆಮೇಲೆ ಮೊಸ್ರು ಹಾಕ್ತೀನಿ ಅಂದ್ರೆ ಸಿಕ್ಕಾಪಟ್ಟೆ ಬೇಕು ಮೊಸರು. ಅವ್ರು ಹೇಳಿದರು, ಅವರು ಟ್ರಿಕ್ಸ್ ಹೇಳಿಕೊಟ್ರು, ಮೊಸರು ಯಾವುದೇ ಕಾರಣಕ್ಕೂ ಹಾಕ್ಬೇಡ್ರಿ, ಆ ಟೇಸ್ಟ್ ಬರೋದೇ ಇಲ್ಲ, ರಿಯಲ್ ಟೇಸ್ಟು ರವೆ ಇಡ್ಲಿದು, ಮಜ್ಜಿಗೆನೇ ಹಾಕ್ರಿ ಅಂತೇಳಿ. ಸೊ ಹಂಗಾಗಿ ಮಜ್ಜಿಗೆನೇ ಹಾಕಿದ್ದು. ನಿಜ ಹೇಳ್ತೀನಿ, ನೀವೆಲ್ಲ ಇಷ್ಟು ಯಾಕೆ ರಿಸ್ಕ್ ತೊಗೋಬೇಕು, ಸುಮ್ಮನೆ ಉಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಡೋದಲ್ವಾ ಅಂತ ಅನ್ಬೋದು. ಬಟ್ ಈ ಟೇಸ್ಟ್ ನೀವು ಒಂದು ಸಲ ಟ್ರೈ ಮಾಡಿದ್ರೆ ಉಪ್ಪಿಟ್ಟು ಮಾಡೋದು ಮರ್ತು ಬಿಡ್ತೀರಿ. ಈಗ ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಅಂದ್ರೆ ತೊಳೆದಿಟ್ಟಿದ್ದೆ, ಅದು ಒರೆಸಿ ಸ್ವಲ್ಪ ಎಣ್ಣೆ ಹಚ್ಚಿ ಸವರೀನಿ. ಅದಾದ್ಮ್ಯಾಗ ಒಂದೊಂದು ಅರ್ಧ ಗೋಡಂಬಿನೂ ಇಟ್ಟೀನಿ ಇಲ್ಲಿ, ನೋಡೋಕ್ಕೂ ಚಂದ ಅನಿಸ್ತೈತಿ, ರುಚಿನೂ ಮಸ್ತ್ ಇರ್ತೈತೆ ಅಂತ ಗೋಡಂಬಿ ಇಟ್ಟು ಅದ್ರ ಮ್ಯಾಗ ನಾನು ಇಡ್ಲಿ ಬ್ಯಾಟರ್ ಹಾಕೊಳತ್ತೀನಿ ನೋಡ್ಬೋದು. ಒಂಥರ ನೋಡೋಕ್ಕೂ ಚಂದ ಅನಿಸ್ಬೇಕು, ತಿನ್ನೋಕ್ಕೂ ಟೇಸ್ಟ್ ಇರಬೇಕಲ್ಲ. ಮಕ್ಳಿಗೂ ಈ ರೀತಿ ಮಾಡಿಕೊಟ್ರೆ ಭಾಳ ಇಷ್ಟಪಡ್ತಾರೆ. ಸೊ ನೋಡಿರಿ, ಟ್ರೈ ಮಾಡಿರಿ ಒಂದು ಸಲ. ಈಗ ನಾನು ಎಲ್ಲ ಇಡ್ಲಿ ಪಾತ್ರೆಗೂ ಇಡ್ಲಿ ಪ್ಲೇಟ್ಸ್ಗೂ ಇಡ್ಲಿ ಬ್ಯಾಟರ್ ಹಾಕೀನಿ. ಸೊ ಆಮೇಲೆ ಸೈಡಿಗೆ ನಾನು ನೀರು ಕಾಯಿಸ್ಲಕ್ಕೂ ಇಟ್ಟೀನಿ ಇಡ್ಲಿ ಪಾತ್ರೆ ಒಳಗೆ. ಅದು ನೀರು ಕಾಯ್ದಿತ್ತು, ಹಂಗಾಗಿ ನಾನು ಈಗ ಟ್ರಾನ್ಸ್ಫರ್ ಮಾಡತ್ತೀನಿ ನೋಡಿರಿ. ಇಡ್ಲಿ ಪ್ಲೇಟ್ಸ್ ಎಲ್ಲನೂ ಇಡ್ಲಿ ಪಾತ್ರೆ ಒಳಗೆ ಇಡಾತ್ತೀನಿ. ಸುಮಾರು ಇದು ವಿಸಿಲ್ ಬರುವವರೆಗೂ ಇಟ್ಟರೆ ಸಾಕು, ನಮ್ಮದು ವಿಸಿಲ್ ಬರ್ತೈತಿ ಕುಕ್ಕರ್ ಹಂಗಾಗಿ. ಸೊ ಈಗ ಇಡ್ಲಿ ರೆಡಿ ಆಯಿತು. ಒಂದು ಮಿನಿಮಮ್ ಅಂದ್ರೆ ಒಂದು 8 ನಿಮಿಷ ನಾನು ಬೇಯಿಸಿನ ಅಷ್ಟ. ಈಗ ಕುಕ್ಕರಿಂದ ತೆಗೆದು ನೋಡಿರಿ, ಇಲ್ಲಿ ಇಡ್ಲಿ ತೆಗ್ಯಾಕತ್ತೀನಿ. ಒಂದು ಸ್ವಲ್ಪ ತಣ್ಣಗಾಗ್ಬೇಕಂದ್ರೆ 1 ನಿಮಿಷ ತಣ್ಣಗಾದ್ಮೇಲೆ ತೆಗೆದ್ರೆ ನೀಟಾಗಿ ಬರ್ತಾವೆ, ಇಲ್ಲಾಂದ್ರೆ ಅಂಟ್ಕೊಂಡ್ಬಿಡ್ತಾವೆ. ಇಡ್ಲಿ ತೆಗೆದು ತೋರ್ಸಾತೀನಿ. ಈಗ ಹಸ್ಬೆಂಡಿಗೆ ಸರ್ವ್ ಮಾಡಿ ಕೊಡಾತೀನಿ. ನೋಡಿರಿ, ಯಾವುದೇ ಉದ್ದಿನ ಬೇಳೆ ಅದು ಏನು ಬಳಸ್ಲಾರ್ದಂಗೆ ಇನ್ಸ್ಟೆಂಟ್ ನಾವು ಮಜ್ಜಿಗೆ ಅಥವಾ ರವೆ ಇಡ್ಲಿ ಹೆಂಗೆ ಮಾಡ್ಕೋಬೇಕಂತ ತೋರಿಸೀನಿ. ಭಾಳ ಈಸಿ ಐತಿ. ಇದ್ರಾಗ ಏನೂ ಕಷ್ಟ ಪಡೋದಂಥದ್ದು ಏನೂ ಇಲ್ಲ. ಟೈಮ್ ಇದ್ರೆ 1 ಅವರು ನೆನೆ ಇಡ್ರಿ. ಆಮೇಲೆ ಶೇಂಗಾದ ಚಟ್ನಿ ಮಾಡಿದ್ದೆ, ಮಸ್ತಾಗಿತ್ತು ಕಾಂಬಿನೇಷನ್ನು. ಹಸ್ಬೆಂಡ್ಗೂ ತಿನ್ನಕ್ಕೆ ಕೊಟ್ಟೀನಿ, ಮಸ್ತಾಗೈತಿ ಟೇಸ್ಟು ಅಂತೇಳಿದರು. ಯಾವುದೇ ಅಡುಗೆ ಆಗಲಿ ಪ್ರೀತಿಯಿಂದ ಮಾಡಿದ್ರೆ ಭಾಳ ರುಚಿ ಹೆಚ್ಚಿಸ್ತೈತಿ. ಆಮೇಲೆ ನಾವು ಮಾಡಿದ ಅಡುಗೆ ತೃಪ್ತಿಯಿಂದ ತಿಂದ್ರಂದ್ರೆ ನಮಗೂ ಖುಷಿ ಆಗ್ತೈತಿ. ಬೇಕಾಬಿಟ್ಟಿ ಮಾಡಿದ್ರೆ ಅವ್ರಿಗೂ ಇಷ್ಟ ಆಗಲ್ಲ. ಆಮೇಲೆ ನಮ್ಗೆ ಏನೋ ಮಾಡಿದ್ವಲ್ಲಪ್ಪ ಅನ್ನೋ ಒಂದು ಫೀಲೂ ಇರಲ್ಲ. ಸೊ ಹಂಗಾಗಿ ಪ್ರೀತಿಯಿಂದ ಮಾಡಿ ಬಡಿಸಿದ್ರೆ ಅದೊಂದು ಖುಷಿನೇ ಬೇರೆ. ಈಗ ನಾನು ನನ್ನ ಒಂದು ಟಿಫಿನ್ ಮಾಡ್ಬೇಕಂತೇಳಿ ಪ್ಲೇಟಿಗೆ ಹಾಕೊಳತ್ತೀನಿ. ನೋಡಿರಿ ಎಷ್ಟು ಚಂದ ಬಂದಾವಂತೇಳಿ. ನೀವು ಅಂತೀರಿ ಉಪ್ಪಿಟ್ಟು ಯಾಕೆ ಬಿಟ್ಟು ಇಡ್ಲಿ ಮಾಡ್ಯಾರ ಅಂತೇಳಿ, ಅಷ್ಟು ರುಚಿ ಆಗ್ತಾವೆ. ಸೊ ಬರ್ರಿ ನಾಷ್ಟ ಮಾಡೋಣಂತ. ಮತ್ತು ನಾನು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಈ ಒಂದು ರೆಸಿಪಿ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಒಳಗೆ ನೋಡ್ರಿ ಗೂಡು ಗೂಡಾಗಿ ಎಷ್ಟು ಚಂದ ಬಂದೈತೆ ಅಂತೇಳಿ. ಸಿಗುನಂತ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for the watching. Thank you.